ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ ಪದಗಳ ಹಾಡಂದ ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ ಹಾಡಂದ್ರೀಪ ಯಾರನ್ನು ಹಾಡಲು ಯಾರನ್ನು ಬಿಡಲು ಹಳೆಯ ಯಾರನ್ನು ಹಾಡಲು ಯಾರನ್ನು ಬಿಡಲು ಯಾರಿಗೆ ಹೇಳಿ ಶರಣೆನ್ನಲ್ಲಿ ಸ್ವಾಮಿ ಯಾರಿಗೆ ಹೇಳಿ ಶರಣೆನ್ನಲ್ಲಿ ತಿಳುತ್ತ ಹೇಳುತ್ತ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ ಸರ್ವಶಕ್ತ ಸರ್ವನಿಯಂತ್ರ ಸರ್ವ ನಿರಂಕುಶ ಹೌದು ವಿಶ್ವದೊಡೆಯ ವಿಶ್ವಪ್ರಭು ಜಗದುಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಸಲ್ಲಿಸುತ್ತ ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು ಯಾವ ರೀ ಪಾವು ಈಶಾನ್ಯ ತಪ್ಪುರುಷ ಅಗೋರಾವ್ ವಾಮದೇವ ಸದೋ ಜಾತ ಈ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕೆ ಪಟ್ಟಣದಲ್ಲಿ ಬೆಳಗಿನ ಆರು ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಉದ್ಭವಿಸಿ ಬಂದು ಅನಿಯಾದಿ ಅಷ್ಟಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚಾಚಾರದಲ್ಲಿ ಪ್ರಾಣವಾಗಿ ಸಟ್ಟಸ್ಥಳಗಳಲ್ಲಿ ಸಾಕಾರವಾಗಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ಯಾರಿಪ್ಪ ನನ್ನಪ್ಪ ಜಗತ್ ಗುರು ರೇವಣ ಸಿದ್ದೇಶ್ವರ ಅದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತ ಹಾಕುತ್ತ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರತಕ್ಕ ಯಾರೀಪ ಶಿವನ ವರವಿನ ಕಂದ ಶಿವನ ಸ್ವರೂಪಿ ಶರಣಿ ಸೂರಮ ದೇವಿಯ ಸೂತ ಬರಮ ದೇವರ ಪುತ್ರ ತಂದೆ ತಾಯಿಯರಿಗೆ ಭಂಜಂಬು ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ ಯಾರೀಪ ನನ್ನಪ್ಪ ಚಂದಾನಗಿರಿಯಲ್ಲಿ ಹೊಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಬೆಳೆದು ಮಾವು ಕಲಿವಿನಾರ ಸೊಕ್ಕ ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ಮದುವೆಯಾಗಿ ನಾರಾಯಣನಿಗೆ ಅಳಿಯನಾಗಿ ಕನ್ಯಕಾಮರತಿಗೆ ಹಿರಿಯನಾಗಿ ಅಕ್ಕಮಯಕ್ಕನಿಗೆ ತಮ್ಮನಾಗಿ ಶ್ರೇಷ್ಠರ ರಕ್ಷಕನಾಗಿ ದುಷ್ಟರ ಸಂಹಾರಕನಾಗಿ ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ ಯಾರಿಪ್ಪ ನನ್ನಪ್ಪ ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ ಕರಗಾವದಲ್ಲಿ ಕರುಷಿತ ನೆನೆಸಿ ಜೋಗಡದಲ್ಲಿ ಜೋಗನಾಥ ನೆನೆಸಿ ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ ಗಜಲಿಂಗ ನೆನೆಸಿ ನೆನೆಸಿ ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ ಯಾರಿಪ್ಪ ನನ್ನಪ್ಪ ವಿಜಯಪುರ ಜಿಲ್ಲೆಯ ಚಡಚನ ತಾಲೂಕಿನ ಶಿರಾಡೋನ ಮಟ್ಟದಲ್ಲಿ ಹಿಂಬಾಗಿ ನೆಲೆಸಿರತಕ್ಕಂತ ನನ್ನಪ್ಪ ಹೌದು ಶಿರಾಡೋನ ಸಿದ್ದನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಹಾಕುತ್ತ ಶಿರಾಡೋನ ಸಿದ್ದನ ಶಿಷ್ಯನಾಗಿರ್ತಕ್ಕಂತ ಯಾರಿಪ್ಪ ತಂದೆ ತುಕ್ಕಪ್ರಾಯ ತಾಯಿ ಮೃತುಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಜನಿಸಿ ಬಂದು ಆರಾಮತ್ತಿಗೆ ಬಂಟ ಹುಲಜಂತಿಗೆ ಹುಲಿ ಎಣಿಸಿ ಹುಲಿ ಎನಿಸಿ ಅಂಗೈಗೆ ಐನೂರು ಮುಂಗೈಗೆ ಮುನ್ನೂರ ಮಂಡಿಗೆ ಸಾವಿರ ಲಿಂಗವನ್ನು ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂಥ ಹಬ್ಬದ ದಿನ ಸಾಕ್ಷಾತ್ ಶಿವ ಪಾರ್ವತಿಯರನ್ನ ಧರಣಿಗಿಳಿಸಿಕೊಂಡು ಮುಂಡಾಸದ ಆಯರ್ನ ಪಡೆದಿರ್ತಕ್ಕಂತ ನನ್ನಪ್ಪ ಯಾರಿಪ್ಪ ನನ್ನಪ್ಪ ಸೊಲ್ಲಾಪುರ ಜಿಲ್ಲೆಯ ಮಂಗಲವಿಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಎಂಬಾಗಿ ನೆಲೆಸಿರತಕ್ಕಂತ ನನ್ನಪ್ಪ ಯಾರಿಪ್ಪ ನನ್ನಪ್ಪ ಮತ್ತೆ ಸಂದಿಸಂದಗೆ ಸಂದಿಸಿಗೆ ಹೊಂದಿಸುತ್ತ ಬಂಧಿಸುತ್ತಾ ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂತ ಯಾರಿಪ್ಪ ಸೊಲ್ಲಾಪುರ ಜಿಲ್ಲೆಯ ಮಂಗಲವಿಡ ತಾಲೂಕಿನ ಹುಲಜಂತಿಯ ಶಾಖಾ ನಮ್ಮದೇ ನಮ್ಮದೇಪ ನೂತನ ಎರಗಟ್ಟೆ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗುಳಿಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂತ ನನ್ನಪ್ಪ ಯಾರಿಪ್ಪ ನನ್ನಪ್ಪ ಮುಖ್ಯ ಮಾಳೀಂದ್ರಯ್ಯನನ್ನು ಸಂದಿಸುತ್ತ ಬಂಧಿಸುತ್ತ ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರ್ಮೇ ಅವ್ರ ಯಾರಿಪ್ಪ ಅದೇ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲ தூக்கினோடு தாலுக்கின அவனாதிய கிராமத்தில் எம்பாகி நெலசிர் தான் காப்பாடி துஷ்டர் மர்னமா ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಕೊಂಡು ಬಂಗಾರದ ಕಳಸ ಮುಟ್ಟುಕೊಂಡು ಇಟ್ಟುಕೊಂಡು ಕಮಲಾದಿ ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಬಂದು ನನ್ನಪ್ಪ ಯಾರಪ್ಪ ಪರಮಾನಂದ ಪಾದಕ್ಕೂ ಕೂಡ ಭಕ್ತಿ ಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಹಾಕುತ್ತಾ ಇಲ್ಲಿ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂತ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟ್ಟ ಮಟ್ಟದವರಿಗೂ ಏನ್ ಹೇಳ್ಬೇಕ ನೆರೆ ಹಾಡಿಕೆ ಕೇಳಲಿಕ್ಕೆ ಬಂದಿರತಕ್ಕಂತ ಅಭಿಮಾನಿಗಳ ಬಳಗದವರಿಗೂ ಕೂಡ ಕೂಡ ಮೇಲಾಗಿ ಇಲ್ಲಿ ಸ್ಟೇಜ್ ಮೇಲೆ ಇರತಕ್ಕ ಎಲ್ಲಾ ಅಪ್ಪಾಜಿಗಳ ಪಾದಕ್ಕೂ ಕೂಡ ಮೊಗಳೇಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯನ್ನ ಮನಗಳನ್ನ ಹೇಳಿ ಹೇಳಿ ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ ತಮ್ಮ ರೀಪಾ ಮಾತು ಹೆಂಗ ಬರ್ತದ ಹೆಂಗ ಬರ್ತದ್ರೀಪ ದಕ್ಷ ಬ್ರಾಹ್ಮಣಿಗೆ ಶಿವನೇ ಮೂಲ ದೇವತೆಗಳಿಗೆ ದಾನವರೇ ಮೂಲ ಬ್ರಾಹ್ಮಣರಿಗೆ ಕನಕಾಸನೇ ಮೂಲ ಬ್ರಿಟಿಷರಿಗೆ ಸಂಗೊಳ್ಳ ರಾಯಣ್ಣನೇ ಮೂಲ

ಪ್ಪ ಸೊಮ್ಮ ಕೊಡಿಸಿಲ್ಲ ಅವ್ರ ಮಜಾಕ ಕೊಡಿಸಿಲ್ರಿಪ ಮಜಾಕ ಕೊಡಿಸಿಲ್ಲಾಳು ಮಾತಾಡಿ ಒಂದನೇ ಸಂದಿಗೆ ದೈವಿಕ ಬ್ಯಾಸರಾಗಲಾರದೇ ಆಗಲಾರ್ದೇ ಸತತವಾಗಿ ಬಿಡದೆ ಕಾರ್ಯಕ್ರಮದ ಹಾಡ್ತಕ್ಕಂತ ಹಾಡಿನಲ್ಲಾಗ್ಲಿ ಮಾತನಾಡತಕ್ಕಂತ ಮಾತಿನಲ್ಲಾಗ್ಲಿ ಬಾರ್ಸಾಡ್ತಕ್ಕಂತ ವಾದ್ಯದಲ್ಲಾಗ್ಲಿ ಹಾ ಏನಾದ್ರೂ ಲೋಪದೋಷಗಳಾಗಬಹುದು ಆಗ್ತಾವತ್ತೇನ ಅಂತ ಮಾತಾಡಬೇಡ್ರಿ ಹಾಗೆ ಆಗ್ತಾವತ್ತ ಒಪ್ಕೊಡ್ರಿ ಆಗುತ್ತಾವ್ ತಮ್ಮ ಹೌದು ನಾವ್ ಮಾಡಿರ್ತಕ್ಕಂತ ತಪ್ಪನ್ನದ ಬದಿಗಿಟ್ಟು ಒಪ್ಪನದು ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತ ದಯವಿಕ್ಕೊಂಡು ವಿನಂತಿ ಹೇಗ ಕೇಳುದು ಅಂತರೀಪ್ಪ ಅದಕ್ಕೆ ಮಾತು ಬರುತ್ತದಾ ಏನ್ರೀಪ್ಪ ಅದು ಮಾತು ನರಸ್ಯ ರೂಪಂ ರೂಪಸ್ಯ ಬರಣಂ ಗುಣಂ ಗುಣಸ್ಯ ಬರಣಂ ಜ್ಞಾನಂ ಜ್ಞಾನಸ್ಯ ಬರಣಂ ಕ್ಷಮಾ ಅಂತ ಹೇಳಿ ಮಾತು ಹೇಳರು ಹೌದು ಹೌದು ಹಿಂಗಂದ್ರೆ ಏನ್ರೀಪ್ಪ ನಮಗೆ ತಿಳದಿಲ್ಲರಿ ಮನುಷ್ಯ ಸುಂದರವಾಗಿ ಕಾಣುವುದು ತನ್ನ ರೂಪದಿಂದ ರೂಪದಿಂದ ರೂಪ ಸುಂದರವಾಗಿ ಕಾಣುವುದು ತನ್ನ ಗುಣದಿಂದ ಗುಣದಿಂದ ಗುಣ ಸುಂದರವಾಗಿ ಕಾಣುವುದು ತನ್ನ ಜ್ಞಾನದಿಂದ ಜ್ಞಾನದಿಂದ ಜ್ಞಾನ ಸುಂದರ ಕಣ್ಣಾಗಿ ಕಾಣುವುದು ಕ್ಷಮಾ ಗುಣದಿಂದ ಕ್ಷಮಾ ಗುಣದಿಂದ ಹೌದು ಹೌದು ಹೊಡೆ ದೈವಕ್ಕೆ ಏನು ಕ್ಷಮಾ ಕೇಳೋದಿಲ್ಲ ಸಿದ್ದು ಏನು ಕೇಳಬಹುದ್ರಿಪ್ಪ ನಮ್ಮ ಸಂಘದಲ್ಲಿ ಏನೋ ಲೋಪದೋಷಿಗಳ ಕಂಡು ಬಂದ್ರು ಕೂಡ ಕೂಡ ತಪ್ಪನ್ನದು ಬದಿಗಿಟ್ಟು ಒಪ್ಪನದು ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಕ್ಕೆ ಎದ್ದದ ಒಂದು ಕಾಲು ಬೀಳುದಾಗುವುದಿಲ್ಲ ತಮ್ಮ ಏನು ಕಾಲು ನೋಸ್ತಾವೇನ್ರಿ ಕಾಲು ನೋಸುದಿಲ್ಲ ಹ ಕಾಲ ಕಣಿಸ್ತದ ಎದ್ದದ ಮತ್ತು ಎದ್ದಾಗೇನು ಹೌದು ಅದಕ್ಕಾಗಿ ಇದೇ ನಿಮ್ಮ ದೈವನ್ನ ದೈವದವರ ಪಾದಂತಳಿ ಮೈಕಣಿ ನಿಮ್ಮ ಪಾದ ತಕ್ಕೊಂಡು ಎಲ್ಲರಿಗೂ ಭಕ್ತಿದಿಂದ ಇಲ್ಲಿಂದ ಅನಿಹ್ಚ ನಮಸ್ಕಾರವನ್ನ ಮಾಡಿ ಮಾಡಿ ಬಹಳ ಮಾತಾಡುವ ಅವಶ್ಯಕತೆ ಇಲ್ಲ ಹೌದ್ ಹೌದ್ರಿಪಾ ಯಾಕಪ್ಪ ಅಂದ್ರ ಮುಗಳಾಳ ಗ್ರಾಮದಿಂದ ನಾವು ಬಂದಿದೀವಿ ಉಮದಿ ಗ್ರಾಮದಿಂದ ಸರ್ಜೋಡಿ ಕಲಾವಿದ್ರೆ ಬಂದಾರ ಹೌದ್ ಹೌದ್ರಿಪಾ ಹೌದಿಲ್ಲ ಹೌದು ಹೆಂಗ ಕುಡ್ಸಾರಪ್ಪ ಅಂದ್ರೆ ಬಹಳ ನಮಕಿತ ದೂರಿಂದ ಬಂದಾರ ಅವ್ರು ಹೌದೌದ್ರಿಪಾ ನಮ್ಕಿತ್ತ ಬಹಳ ದೂರಿಂದ ಬಂದಾರೀಪಾ ಹೌದು முத அந்தூர்ப்பா இல்ல மகளுக்கு நோடுமனே கிராம அந்த மொட்டமனி ಪಿಲ್ ಕ್ರಾಸ್ ನೋಡಬೇಕು ಹೌದ್ ಹೌದಿಲ್ಲ ಹೌದು ಹುಮ್ಮ ಯಾನರ ಮುಗಳ ತಿಳ್ಕೊಂಡ್ ಸೈಡ್ ಜಗ್ಗು ಮೇಳ ಅಲ್ಲ ಸೈಡ್ ಕಂಟ್ಯಾಗ ಜಗ್ಗು ಮೇಳ ಅಲ್ಲಿ ಹೌದ ಮುಂದಿನ ಯಾಕಪ್ಪ ಅಂದ್ರೆ ಹೆಂಗ ಗೊತ್ತನ ಕುಡಿಸ್ ಒಂದ್ ಹಳಿ ಎತ್ತ ಒಂದ್ ಬಿಳಿ ಎತ್ತ ಅತ್ತ ಚಲೋ ಕುಡಿಸ್ಯಾರೀಪ ಒಂದ್ ಹಳಿ ಎತ್ತ ಒಂದು ಬಿಳಿ ಎತ್ತರ ಅದಕ್ಕೆ ಯಾಕೆ ಕುಡಿಸ್ಯಾರ ಯಾಕ ಹಳಿ ಎತ್ತನ ಹಳದಾಗ ಹುಡ್ರಿ ಕಿತ್ಕೊಂಡ್ ಬರ್ತದತ್ತ ಹೌದ್ ಹೌದ್ರಿಪ ಹಳಿ ಎತ್ತ ಹಳದ್ ಹುಡಿದ್ರೆ ಕಿತ್ಕೊಂಡ್ ಬರ್ತದ್ರಿಪ್ಪ ಹೌದಿಲ್ಲ ಹೌದು ಕಿತ್ಕೊಂಡು ಬರ್ತದ ಹೇಳ್ತಾರ ಹೇಳ್ತಾರ ನಮ್ಮ ಸಮಸ್ಯೆ ಸಮಸ್ಯ ಬರ್ಲಾಕತ್ತೇನಕ್ಕೆ ಬರ್ಲು ಹಟ್ಟು ವಾಜ್ಯದ್ ಹೋರಿಗೆ ಯಾಕಂದ್ರ ವಾಚ ಯಾಕಂದ್ರೆ ಯಾಕೆ ಮಾತು ಮಾತಾಡಬೇಕಾಗ್ಯದ ಯಾಕ್ರಿಪಾ ಹದಿನೈದೇ ದಿನದ ಹಿಂದೆ ಗ್ರಾಮಕ್ಕೆ ಅವ್ರಿಗೆ ನಮಗೇನೆ ಕಾರ್ಯಕ್ರಮ ನಡೆದು ಹೌದ್ ಹೌದ್ರಿಪಾ ಅವಾಗೂ ಕೂಡ ಬಳಗ ತಕೊಂಡು ಗಾಡಿ ಹಾಕೋರ್ ಹಿಂದೆ ನಿಂತಿತ್ತು ಹಿಂದೆ ನಿಂತಿತ್ರಿಪಾ ಇವತ್ತು ಬದಲಾರ ಗ್ರಾಮಕ್ಕೆ ಬರಬಾರ ಗ್ರಾಮದ ಅಲ್ಲೇ ತರ್ಬಕೊಂಡು ನಿಂತಿತ್ತು ಅಲ್ಲೇ ಸೈಡ್ ಸೈಡ್ ಇತ್ತ ಮತ್ತೆ ಹೋರಿ ಹೆಂಗ್ ಕಿತ್ಕೊಂಡ್ ಬರ್ತದ ಅಲ್ಲೆತ್ಕೊಂಡ್ ಬರ್ತದ್ರಿಪೇ ಕಿತ್ಕೊಂಡ್ ಬರ್ತದಾವ ಸಣ್ಣ ಸಣ್ಣ ಮೊಗಳ ಹೋರಿ ಕರದವ ಹೌದು ಕೂಡ ಅಲ್ಲೇ ಕುಂದಿರ್ತಾವೆ ನಾ ಕಿತ್ಕೊಂಡು ಹೋಗಬೇಕಂತ ಭಾವ ಅವ್ರಿಗೆ ಇರಬೇಕು ಹೌದ್ ಹೌದ್ರಿಪ್ಪ ಮತ್ತೆ ಭಾವ ಅವ್ರಿಗಿರ್ಲ ಅಲ್ಲೇ ನಿಂತ ಹೋರಾ ಇದೇನ ಎತ್ತ ಕಿತ್ಕೊಂಡು ಬರುದಿಲ್ಲ ಅನ್ನೋದು ನನಗ ಸಂಸೆ ಕಿತ್ಕೊಂಡ್ ಬರೋ ಲೆಕ್ಕದಾಗೆ ನಿಲ್ರಿಪ್ಪ ತೆಗೆತ್ಕೊಂಡು ಯಾಕೆ ಎರಡ್ ಮೂರ್ ಸಲ ನೋಡ್ಲಿಕ್ಕೆ ಹತ್ತಿದ್ವಿ ನೋಡ್ಲಿಕ್ಕೆ ಯಾಕೋ ಅಲ್ಲೇ ನಿಂದರ್ಲಕತ್ತಂದ್ರೆ ಇವತ್ತ ಒಂದೇ ಹೊರ ಕಿತ್ಕೊಂಡು ಬರ್ತ ಇಟ್ಟೆ ಮಾತಾಡಿನಿ ಹ ಎಂಬತ್ ರೀ ಎದಿರ್ತದ ಮಾರಿಗೆ ಸುಮ್ ಕೂತ್ ಕೇಳಿ ಒಟ್ಟೆ ಈಗ ಒಂದು ಬರ್ಬೇಕಾದ್ರ ಬಿಪಿಗಳಿಗೆ ಒಂದ್ ಹೊಡೆದೇ ಬಂದಿರ್ತಾನು ಯಾರು ಹೊರದ್ ಬರ್ತಾ ನೋಡ್ರಿ ಹೌದಿಲ್ಲ ಹೌದು ಅದಕ್ಕ ಹೆಂಗ್ ಹೋರಿ ಕಿತ್ಕೊಂಡು ಬರ್ತದ ಎತ್ತ ನೋಡುನು ಅನ್ನುವಂತ ಮಾತನ್ನ ಹೇಳಿ ಹೇಳಿ ಕಿತ್ಕೊಂಡು ಬರ್ತದ ಅನ್ನುವಂತ ಆತ್ಮವಿಶ್ವಾಸ ಅದ ಕರೇ ಹ ಮಾನ್ಯ ಉಮದಾಗ ಈಗ ಮಾಸಾಡದಾಗ ಹೆಂಗ ನಿತ್ಕೊಂಡದಲ್ಲ ಪ್ಪ ಹಂಗ ನೆತ್ತ ಬರುವಂತ ಹೋರಿ ಆಗಬಾರದು ಅನ್ನುವಂತ ಮಾತನ್ನ ಹೇಳಿ ಹೇಳಿ ಬಹಳ ಮಾತಾಡೋದು ದೈವಿಕ ಬ್ಯಾಸ ಮುಂದಿನ ಸಂಜೆ ಹಿರಿಯ ಹಿರಿಲ್ಲ ಏನೇನು ಮಾತಾಡ್ತಾರ ಏನೇನು ಹೇಳ್ತಾರ ಹೇಳಿ ಹೇಳ್ರಿ ಅದಕ್ಕೆ ಬಹಳ ಮಾತ ಗಾಡಿ ನಿಮ್ಮದು ಸ್ಟೇಟ್ ಹೋಯ್ತು ನಾವು ಸ್ಟೇಟ್ ಹೋಗಿ ಸರ್ ಕಡತಾ ಅಡ್ಡ ಜಗತ್ತ ಅವ್ರನ್ನ ಅಡ್ಡಲ್ಲ ಗಡ್ರಿಗೆ ಚಲಿಕೊಂಡ್ ಸ್ಟೇಟ್ ಹೌದಿನ ಹೌದು ಅದಕ್ಕಾಗಿ ಮುಂದಿನ ಸಂಜೆ ಆಗ ಏನು ಮಾತಾಡ್ತಾರ ಮಾತಾಡ್ಲಿ ಹೌದು ಬಹಳ ಸೀದಾ ಗಾಡಿ ಹೋಯ್ತರಿ ಸೀದಾ ಹೋಗುನು ಕಾಡ್ ಆಡ್ ಜಗಲಿಕ್ಕೆ ಹಾ ಆ ಹಗಲಿ ಎಂಟ್ರ ಮಟ್ಟ ಕಾರ್ಯಕ್ರಮ ಆಗಲಿ ಆಗಲ್ರಿಪ್ಪ ಹೌದಿಲ್ಲ ಮುಂದಿನ ಮಾತ ಮುಂದೂಳಿಲಿ ಅನ್ನುವಂತ ಮಾತನ್ನ ಹೇಳಿ ಹೇಳಿ ನಾಲ್ಕು ಚಾಲ್ ಹಾಡಿ ಹಾಡಿ ಮುಂದಿನ ಸಂದಿಗೆ ಬರ್ತಾನು ನೋಡ್ಬೇಕು ನೀವ ಏ ಬಾಯಿ ನಿನ್ನ ತಲೆ ಮೇಲೆ ನಿಮ್ಮ ಆಸಾರಿಲ್ಲ ನಿಮ್ಮ ಆಪ್ಗಳಿಗೆ ನೀಗಿಲ್ಲ ನೀ ಎಲ್ಲಿ ಬಂದಿ ಅತ್ತ ಹೌದ್ರಿಪ್ಪ ಹೌದಿಲ್ಲ ಹೌದ್ ಹೌದು ಇಂಥ ಮಾತುಗಳು ಬೇಡ ಇಂಥ ಡಾಬಿಕ್ ಮಾತುಗಳು ಬೇಡ ಹೌದಿಲ್ಲ ಹೌದು ಅಂತ ಮಾತನ್ನ ಹೇಳಿ ಬಬಲಾದಿ ಗ್ರಾಮದಾಗ ಮಗಳು ಬಂದ ಕುಡಿಲಿಪ್ಪ ಅಂದ್ರ ಹಾ ಅಮೋಘ ಸ್ಥಿತಿಗ ನಾಲ್ಕು ಮಂದಿ ಮಕ್ಕಳು ಒಳಗ ಒಬ್ಬಕ್ಕೆ ಹೆಣ್ಣು ಮಗಳ ರಬಕಾದೇವಿ ಅದ್ರಿಪ್ಪ ಮತ್ತೆ ಇಪ್ಪತ್ತೊಂದು ಮಂದಿ ಧರ್ಮರ ಒಳಗ ಒಬ್ಬಕ್ಕೆ ಹೆಣ್ಣು ಮಗಳ ಗುಬ್ಬೆವ್ವ ಹೌದು ನೂರ ಒಂದು ಮಂದಿ ಧರ್ಮ ಅಮ್ಮವದಿರಿ ಹೌ ಹೌದ್ರಿಪ್ಪ ಹಂಗೆ ಒಬ್ಬೊಬ್ಬಕ್ಕೆ ಹೆಂಗೆ ಅದಿರಲ್ಲ ಆಹಾ ಹಂಗೆ ಒಬ್ಬೊಬ್ಬಳು ನಾ ಬಂದು ನಿಂತೀನಿ ಹೌದು ಹೌದ್ರಿಪ್ಪ ಆ ಮಗಳ ಸ್ಥಾನ ಹಿಡಿದು ಹೆಂಗ್ ಕರ್ಕೊಂಡು ಮಾಡ್ತೀ ಮುಂಡು ಮುಂದಿನ ಸಂದಿಗೆ ಮಾತಾಡ್ರಿ ಮಾತಾಡ್ರಿ ಅನ್ನುವಂತ ಮಾತನ್ನ ಹೇಳಿ ಏಯ್ ನಾಲ್ಕೇ ನುಡಿ ಚಾಲ್ ಹಾಡಿ ಹಾಡಿ ಆ ಪಾಲೇಕ್ ವಿರಾಮ್ ಎರಡುನು ಹೌದು ಹೌದು ರೀ ಶಾಲ್ ಯಾವ್ದು ಹೇಳಿ ಅವ ಸಕಲ ಸತ್ಭಕ್ತರಲ್ಲಿ ತಿಳಿಸಿ ಇದೇ ಊರ ಗ್ರಾಮ ಗ್ರಾಮೀಣ ವರ್ಷಗಳಾದಂಥ ಮೇಲಾಗಿ ಪರಮೇಶ್ವರ ಪಂಚ ಕಮಿಟಿ ಸಿದ್ಧರತ್ನ ಮಧುಗೊಂಡೇಶ್ವರ